ಕನ್ನಡ ನೆಲದ ಪುಲ್ಲೆನಗೆ ಪಾವನ ತುಳಸಿ, ಕನ್ನಡ ನೆಲದ ನೀರುಲೆನಗೆ ದೇವನದಿ, ಕನ್ನಡದ ನೆಲದ ಕಲ್ಲನಿಗೆ ಸಾಲಿಗ್ರಾಮ ಶಿಲೆ, ಕನ್ನಡವೇ ದೈವಮಯಿ, ಕನ್ನಡವೇ ಪ್ರಾಣಮಯಿ, ಕನ್ನಡದ ಶಬ್ದಮೆನಗೆ ಓಂಕಾರ ನಾದ, ಕನ್ನಡದ ನುಡಿಯನಿಗೆ ಗಾಯತ್ರಿ ಅದ್ಭುತ ಮಂತ್ರ, ಇನ್ನಾವುದೈ ಪೆರತು ಈ ಧರೆಯೊಳಗೆ ಕನ್ನಡದ ಸೇವೆಯಿಂದ ಅಧಿಕಂ, ಕನ್ನಡವೇ ದೈವಮಯಿ, ಕನ್ನಡವೇ ಪ್ರಾಣಮಯಿ ಅನ್ನುವ ಸಾಲಿ ರಾಮಚಂದ್ರಾಯರ ಮಾತುಗಳನ್ನು ನೆನಪಿಸಿಕೊಳ್ತಾ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಅನಂತ ಕೋಟಿ ನಮನಗಳನ್ನು ಅರ್ಪಣೆ ಮಾಡಿ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸಮಾಹಿತಗೊಂಡಿದ್ದೇವೆ. ಈ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಹಿರಿಯರಲ್ಲಿ ವೆಂಕಟೇಶ್ ಮಾಚಕ್ನೂರ್ ಸಾಹೇಬರವರಲ್ಲಿ ನಮನಗಳನ್ನು ಅರ್ಪಣೆ ಮಾಡ್ತಾ, ಹಾಗೇನೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ತಮ್ಮ ವಿಷಯಗಳನ್ನು ಹಂಚಿಕೊಳ್ಳಿರುವಂತಹ ವಿವೇಕಾನಂದ ಗೌಡ ಪಾಟೀಲ್ ಸರ್ ಅವರಲ್ಲಿ ಹಾಗೂ ಅತ್ಯಂತ ನಯ ವಿನಯದ ಗಟ್ಟಿ ವ್ಯಕ್ತಿತ್ವದ ಲಲಿತಾ ಹೊಸಪೇಟೆ ಮೇಡಮ್ ರವರಲ್ಲಿ, ಚಂದ್ರಗೌಡ ಕುಲಕರ್ಣಿ ಸರ್ ಅವರಲ್ಲಿ, ಬಳಗದಲ್ಲಿ ತಮ್ಮೆಲ್ಲರಲ್ಲಿ ನನ್ನ ಅನಂತ ಕೋಟಿ ನಮನಗಳು. ನನ್ಗನ್ನಿಸ್ತದೆ, ನಾನು ಚಿಕ್ಕವನಾಗಿದ್ದಾಗ, ಬಾಲ್ಯದಲ್ಲಿದ್ದಾಗ ಎಂಥ ಅದ್ಭುತವಾದ ಬಾಲ್ಯವನ್ನು ನಾವು ಪಡ್ಕೊಂಡಿದ್ದೀವಿ, ಅದನ್ನು ಇವತ್ತಿನ ಮಕ್ಕಳು ಪಡ್ಕೊಳ್ತಾ ಇದ್ದಾರಾ ಅಂತ ಒಂದು ಸಾರಿ ಯೋಚನೆ ಮಾಡೋದಕ್ಕೆ ಹೋದಾಗ, ನನ್ನ ಬಾಲ್ಯವನ್ನು ಶ್ರೀಮಂತಗೊಳಿಸಿದ, ನನ್ನ ಬಾಲ್ಯವನ್ನ ಅತ್ಯಂತ ಮಧುರಮಯವಾಗಿಸಿದಂತಹ ಆ ಕ್ಷಣಗಳನ್ನು ನೆನಪಿಸ್ಕೊಳ್ಳೋದೇ ಒಂದು ರೋಮಾಂಚನ. ಪ್ರತಿಯೊಬ್ಬರ ಜೀವನದಲ್ಲಿ ಬಾಲ್ಯ ಅನ್ನೋದೊಂದು ಅದು ಮಧುರ ಕಾವ್ಯ ದೀಪಿಕೆ ಅಂತಲೇ ಕರೆಯುವಂಥದ್ದು. ಅಂಥದ್ರೊಳಗೆ ನಾವೆಲ್ಲ ಚಿಕ್ಕವರಾಗಿದ್ದಾಗ ಸುಮ್ಮನೆ ಶಾಲೆಯಿಂದ ಹೊರಟಿವಿ ಅಂತಂದ್ರೆ ಅದು ಯಾರ ಕವಿಗಳು ಗೊತ್ತಿಲ್ಲ, ಯಾರು ಬರೆದ್ರು ಅಂತ ಗೊತ್ತಿಲ್ಲ, ಹಾಡ್ತಿದ್ದೀವಿ, ಹಾರ್ತಿದ್ದೀವಿ, ಎಷ್ಟು ಚಂದದ ಬಾಲ್ಯ ಅದು ಅನ್ನೋದನ್ನ ನೆನಪಿಸ್ಕೊಳ್ಳುವಂಥದ್ದು. ನಾವು ಶಾಲೆಯಿಂದ ಹೊರಗೆ ಬಂದರೆ ಸಾಕು, ಆ ಸಾಲ್ ಬಿಟ್ಟು ಸರೋತ್ತಾತು, ಮಂಗ್ಯ ಬಂದು ಬಾಳೊತ್ತಾತು ಅಂತ ಹಾಡ್ಕೊಂತ ಬರೋರು. ಪಾಟಿ ಮೇಲೆ ಪಾಟಿ, ನಮ್ಮ ಸಾಲ್ ಸೂಟಿ ಅಂತ, ಸೂಟಿ ಅಂದ್ರೆ ಖುಷಿ ಅಷ್ಟು. ಪಾಟಿ ಮೇಲೆ ಪಾಟಿ, ನಮ್ಮ ಸಾಲ್ ಸೂಟಿ ಅಂತ ಹಾಡ್ಕೊಂತ ಹೋಗುವಂಥದ್ದು. ಸುಮ್ಮನೆ ಹಾಗೆ ಮುಂದೆ ಬರ್ತಿರ್ಬೇಕಾದ್ರೆ ಸಾರ್ ಸಾರ್ ಸರಸ್ವತಿ ವಿದ್ಯಾ ಕೊಡೋ ಗಣಪತಿ ಅಂತ ಹಾಡ್ಕೊಂಡು ಹೋಗುವಂಥದ್ದು. ಇವು ಎಷ್ಟು ನಮ್ಮನ್ನ ಖುಷಿ ಕೊಡ್ತಿದ್ವು ಅಂದ್ರೆ, ನಮ್ಮ ಆನಂದದ ಆ ಭಾವಕ್ಕೆ ರೆಕ್ಕೆಗಳನ್ನು ಕಟ್ಟಿ ಆಕಾಶದಲ್ಲಿ ತೇಲುವ ಹಾಗೆ ಮಾಡುವಂತಹ ಆ ಶಿಶುಪ್ರಾಶಿಗಳು ಅವತ್ತಿನ ಕಾಲದಲ್ಲಿ ನಮ್ಮ ನಮ್ಮ ಬಾಲ್ಯವನ್ನು ಶ್ರೀಮಂತಗೊಳಿಸಿರುವಂಥ ಈ ಕವಿತೆಗಳು. ನಾವು ಅಲ್ಲೇ ಸುಮ್ಮನೆ ಹಾಡ್ಕೊಂತಿರ್ಬೇಕಾದ್ರೆ ಯಾವಾಗಲೂ ಅಜ್ಜನ ಕೋಲಿದು ನನ್ನಯ್ಯ ಕುದುರೆ ಅನ್ನುವಂಥ ಹಾಡು ಯಾರು ಬರೆದ್ರು ಅಂತ ನನಗೆ ಗೊತ್ತೇ ಇಲ್ಲ, ಆದರೆ ಅದು ನನಗೆ ಯಾವಾಗಲೂ ಖುಷಿ ಕೊಡುವಂಥದ್ದು. ಇರುವೆ ಇರುವೆ ಕರಿಯ ಇರುವೆ ಎಲ್ಲಿ ಹೋಗುತ್ತಿರುವೆ ಅಂತ ಕೇಳುವಾಗ ಇವ್ರು ಯಾರೂ ನನ್ನ ಕೂಡ ಆಡಲಿಕ್ಕೆ ವಲ್ಲರು, ತಮ್ಮ ತಮ್ಮ ಕೆಲಸದಲ್ಲೇ ನಿರತರಾಗ್ಯಾರೆಲ್ಲರೂ, ನಾನು ಅವರ ಹಾಗೆ ಮೊದಲು ನನ್ನ ಕೆಲಸ ಮಾಡುವೆ, ಸಮಯ ಉಳಿದರೆ ಆಟ ಆಡುವೆ ಅಂತ ಹೇಳಿ ಆ ಹಾಡು ನಮಗೆ ಕೊಟ್ಟಂತ ಖುಷಿ. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ಎತ್ತಿಕೊಳ್ಳಲು ಹೋದರೆ ಅದಕ್ಕೆ ಕೋಪ ಬರುವುದು, ಕೋಪ ಬರಲು ಗಟ್ಟಿಯಾಗಿ ಕಿರ್ಚಿಕೊಳ್ಳುವುದು, ಎಲ್ಲ ಹಾಡುಗಳು ನನ್ನ ಬಾಲ್ಯದಲ್ಲಿ ಏನಾದರೂ ಏನಿದೆ ಅಂತ ಯಾರಾದರೂ ನನ್ನನ್ನು ಕೇಳಿದರೆ ನನ್ನ ಬಾಲ್ಯದ ಬುತ್ತಿಯ ತುಂಬ ಇಂಥದ್ದೇ ಹಾಡುಗಳು ನನಗೆ ನನ್ನ ಸಂಭ್ರಮವನ್ನು ಹೆಚ್ಚಿಸುವಂಥವುಗಳು. ಏನಾದರೂ ಹಂಚ್ಕೊಳ್ಬೇಕು ಅಂತ ಯಾರಾದರೂ ಕೇಳಿದರೆ ಇವನ್ನೇ ಹಂಚ್ಕೊಳ್ಳೋದು. ಎಷ್ಟು ಸೊಗಸಿತ್ತು ಅದರಲ್ಲಿ ಅಂತದನ್ನು ನೆನಪಿಸ್ಕೊಂಡಾಗ ಆ ಮಕ್ಕಳ ಸಾಹಿತ್ಯ ಅಂತನೋ ಏನೋ ಅದು ಗೊತ್ತಿಲ್ಲ ನಮಗೆಲ್ಲ. ಇನ್ನೂ ನಮ್ಮನ್ನು ಒಂದಿಷ್ಟು ಆದರ್ಶಗಳನ್ನು ನಮ್ಮೊಳಗೆ ತುಂಬಿದಂಥ ಒಂದು ಕವಿತೆ ನಾವೆಲ್ಲ ಹಾಡ್ತಿದ್ದೇವೆ. ಅದು ಬಿಜಾಪುರ ನೆಲದ ಕವಿತೆ ಅದು. ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು ನಮ್ಮ ಕನಸದು ಸುಂದರ ಅನ್ನುವಂಥ ಹಾಡು ನಮ್ಮೊಳಗೆ ನಮಗೆ ಖುಷಿ ಕೊಡ್ತಾನೆ, ಆದರ್ಶಗಳನ್ನು ಬಿತ್ತ ಅಂತ ಹಾಡದು. ಎಷ್ಟು ಚಂದ ಅದು ಅಂತ. ಮುಂದೆ ಅದು ನಾವೆಲ್ಲ ಗುರ್ಜಿ ಬಂದಾಗಲೂ ಕೂಡ ಹಾಡು ಹಾಡ್ತಿದ್ದೇವೆ. ಅದು ಯಾರು ಬರೆದ್ರು ಅಂತ ಗೊತ್ತಿಲ್ಲ, ಆದರೆ ಅದು ನಮ್ಮ ಮಕ್ಕಳ ಹಾಡೇ ಆಗೋಗ್ಬಿಟ್ಟಿತ್ತು ಅದು. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದು, ಹಳ್ಳ ಕೊಳ್ಳ ಸುತ್ತಾಡಿ ಬಂದು, ಕಾರ ಮಳೆಯೇ ಕಪಾಟ ಮಳೆಯೇ, ಸುರಿ ಮಳೆಯೇ ಸುರಿ ಮಳೆಯೇ, ಬಣ್ಣ ಕೊಡ್ತೀನಿ ಬಾ ಮಳೆಯೇ, ಸುಣ್ಣ ಕೊಡ್ತೀನಿ ಸುರಿ ಮಳೆಯೇ ಅನ್ನುವಂಥ ಹಾಡುಗಳು ಮಳೆ ಬಂದಾಗಲೆಲ್ಲ ಸುತ್ತಾಡ್ಕೊಂಡು ಹಾಡುವಂಥ ಹಾಡುಗಳು. ಎಷ್ಟು ಶ್ರೀಮಂತಿಕೆ ಇತ್ತು. ಇಷ್ಟು ಬಾಲ್ಯದಲ್ಲಿ ನಮ್ಮ ಶ್ರೀಮಂತಿಕೆ ಏನಿದೆ ಅಲ್ಲ, ಇವತ್ತಿನ ಮಕ್ಕಳಿಗೆ ಅವ್ರು ನಮ್ಮಷ್ಟು ಶ್ರೀಮಂತರ ಅಂತ ಒಂದು ಸಾರಿ ನಾನು ಯೋಚನೆ ಮಾಡಿದರೆ ಖಂಡಿತ ಅವ್ರು ನಮ್ಮಷ್ಟು ಶ್ರೀಮಂತರಲ್ಲ ಅಂತ ನನಗನ್ನಿಸ್ತದೆ. ಅಂತಹ ಹಾಡುಗಳು, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಅನ್ನುವಂಥ ಹಾಡೇ ಇರ್ಬೋದು. ಅಥವಾ ಇನ್ನೂ ಭಾಳ ಚಂದದ ಚಂದಗೌಡ ಕುಲಕರ್ಣಿ ಸರ್ ಅವರು ಅದಕ್ಕೊಂದು ಹೊಸ ರೂಪ ಕೊಡ್ತಿದ್ರು. ಏನು ಚಂದಪ್ ಚಂದಪ್ ಚಲುವ, ಚುಂಗ ಬಿಟ್ಕೊಂಡು ಬರುವ, ಹನ್ನೆರಡೆತ್ತಿನ ಬಂಡಿ, ಬಂಡಿ ಹಿಂದ ಗಿಂಡಿ, ಗಿಂಡಿ ಹಿಂದ ನಾನು, ನನ್ನ ಹಿಂದ ನವಿಲ, ನವಿಲ್ ಪುಚ್ಚ ಕಿತ್ತಿ ಚಿಗರಿ ಕೊಡಿಗೆ ಹಚ್ಚಿ, ಚಿಗರಿ ಚಿಗರಿ ಚಿಕ್ಕಪ್ಪ ಅವ್ರಿ ಕಾಳ ಮುಕ್ಕಪ್ಪ ಅಂತ ಹಾಡುವ ಹಾಡಿರ್ಬೋದು. ಎಷ್ಟು ಚಂದದ ಹಾಡು. ಯಾವುದದು, ಯಾವ ಯಾವ ಸಾಹಿತ್ಯನೋ ಈಗೇನು ನಾವು ಹೇಳ್ತೀವಲ್ಲ, ಮಕ್ಕಳ ಸಾಹಿತ್ಯ ಒಂದು ಸಂಪೂರ್ಣ ಸಾಹಿತ್ಯವೇ ಅಲ್ಲ ಅಂತ ಮೂಗು ಮುರಿಯವರ ಮಧ್ಯದಲ್ಲಿ ನನಗೆ ಖುಷಿಯನ್ನು ಕೊಟ್ಟಂತಹ, ನನ್ನ ಬಾಲ್ಯವನ್ನು ಚೆಂದಾಗಿ ರೂಪಿಸಿದಂಥ ಸಾಹಿತ್ಯ ಯಾವುದಾದ್ರೂ ಇದ್ದರೆ ಅದು ಮಕ್ಕಳ ಸಾಹಿತ್ಯ. ಮತ್ತು ನನ್ನ ಬಾಲ್ಯ, ನನ್ನ ಪ್ರಾಥಮಿಕ ಶಿಕ್ಷಣ ಏನಾದರೂ ನನಗೆ ಏನಾದರೂ ಕಲಿಸಿತ್ತು ಅಂದರೆ ಇದನ್ನೇ, ಇದನ್ನು ಬಿಟ್ಟರೆ ಮತ್ತೆ ನಾನು ಕಲಿಸಿಲ್ಲ ಅನ್ನುವಂಥದ್ದನ್ನು ಹೇಳುವಾಗ ನನಗೆ ಖುಷಿ ಆಗ್ತದೆ. ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾವನವ್ರು ಬಸಪ್ಪನವ್ರು ಪಂಚಂ ಪಗಡಂ ನೆಲಿಕಟ್ಟಿ ಹನುಮ ದಾತರ ಧರ್ಮ ತಿಪ್ಪಿ ಮೇಲೆ ಕೋಳಿ ರಗತ್ತ ಹೋಳಿ ಸಕ್ಕರೆ ಶುಂಠಿ ಅಂತ ಹೇಳುವಾಗ ಇದು ನಮಗೆ ಶಿಶುಪ್ರಾಸ, ನಮಗೆ ನಮ್ಮ ಮಕ್ಕಳೇ ನಮ್ಮದೇ ಅನ್ನೋ ಕವಿತೆ ಅಂತ ಅನ್ಕೊಂಡಿದ್ದೀವಿ ನಾವು. ಯಾರು ಬರೆದ್ರು ಅಂತ ಗೊತ್ತಿಲ್ಲ. ಆ ಹಾಡುಗಳು ಕೈ ಕೈಯಲ್ಲಿಟ್ಟಿ ಕದ್ದಾಗಿಟ್ಟೆ ಕದ ಏನು ಕೊಡ್ತು, ಶೆಕ್ಕಿ ಕೊಡ್ತು, ಶೆಕ್ಕಿಯನ್ನು ಮಾಡಿದಿ ಒಲಿಗೆ ಹಾಕಿದೆ, ಒಲಿಯನ್ನು ಕೊಡ್ತು, ಬೂದಿ ಕೊಡ್ತು, ಹೀಗೆಲ್ಲ ಹಾಡ್ಕೊಂತ ಹೋಗಿ ಅದನ್ನ ಗಿಡಕ್ಕೆ ಹಾಕಿದೆ, ಗಿಡ ಏನು ಕೊಡ್ತು, ಹೂವು ಕೊಡ್ತು, ಹೂವು ಏನು ಮಾಡಿದಿ, ದೇವರಿಗೆ ಎರ್ಸಿದೆ, ದೇವ್ರು ಏನು ಕೊಟ್ಟ, ಗಂಟಿ ಕೊಟ್ಟ, ಗಂಟಿ ಏನು ಮಾಡಿದಿ, ಆಯಿ ಮುತ್ತೇನ ಕೈ ಕೊಟ್ಟೆ, ಆಯಿ ಮುತ್ತೆ ಏನು ಕೊಟ್ಟರು, ಬೆನ್ನಿ ರೊಟ್ಟಿ ಕೊಟ್ಟರು, ಬೆನ್ನಿ ರೊಟ್ಟಿ ಏನು ಮಾಡಿದಿ, ಆ ಬೆನ್ನಿ ರೊಟ್ಟಿ ತೊಗೊಂಡು ನಮ್ಮ ಮಾಳಿಗೆ ಕುಂಬಿ ಮೇಲೆ ಕುಂತು ತಿನ್ನಾಕತ್ತಿದ್ದೆ, ಕಾಯಿ ಬಂದು ಕಸ್ಕೊಂಡು ಹೋತು ಅಂತ ಹಾಡುವಂಥದ್ದು. ಇವು ಎಲ್ಲವುಗಳನ್ನ ಹೇಳಿ ನಾವು ನೋಡ್ತಾ ಇದ್ರೆ ನನ್ನ ಬಾಲ್ಯ ನನಗೆ ನಿಜವಾಗ್ಲೂ ಚಂದದ ಬಾಲ್ಯ ನನಗೆ ಸಿಕ್ಕಿತ್ತು ಅನ್ನೋದನ್ನು ನೆನಪಿಸ್ಕೊಂಡು ಅಂತಹ ಬಾಲ್ಯದ ಬಗ್ಗೆನೇ ಒಂದಿಷ್ಟು ಆ ಆ ಕನಸುಗಳನ್ನು, ಬಾಲ್ಯವನ್ನು ಬಹಳ ಚೆಂದಾಗಿ ಹಳ್ಳಿಯಲ್ಲೇ ಕಡದಳ್ಳಿಯಲ್ಲಿ ಕಳೆದಂಥವ್ರು, ಬೆಣ್ಣೆಹಳ್ಳದಲ್ಲಿ ಈಜಾಡದಂಥವ್ರು, ತಂದೆ ತಾಯಿನ ಬೇಗ ಕಳ್ಕೊಂಡು ದೊಡ್ಡಪ್ಪ ಹಾಗೆ ಅವ್ರ ಮಧ್ಯದಲ್ಲಿ ಬೆಳೆದಂಥವ್ರು, ದೊಡ್ಡ ಕುಟುಂಬದ ಮಧ್ಯದಲ್ಲಿ ಬೆಳೆದಂಥ ಬಾಲ್ಯದವನ್ನ ಕಂಡಂಥವರು, ಆ ಬಾಲ್ಯವನ್ನ ನೆನಪಿಸ್ಕೊಂಡು ಒಂದ್ಸಾರಿ ಕವಿತೆಗಳ ರೂಪದಲ್ಲಿ ಕೊಟ್ಟರೆ ಎಷ್ಟು ಚಂದ ಇರ್ತದೆ ಅಂದ್ಕೊಂಡು ಅವ್ರು ನಮಗೆ ಕೊಟ್ಟಿರುವಂತಹ ಈ ಸಂಕಲನಗಳಿದ್ದಾವೆ. ನೆನಪಿಸ್ಕೊಳ್ಳುವಾಗ ನನಗನ್ನಿಸ್ತದೆ, ಭಾಳ ಎಲ್ಲರ ಮಧ್ಯದಲ್ಲಿ ನಾನೊಬ್ಬ ಸಾಹಿತ್ಯ ಪರಿಚಾರಕ ಅಷ್ಟೇ, ಸುಮ್ಮನೆ ಅವರಿವರು ಬರೆದಿರುವ ಸಾಹಿತ್ಯವನ್ನು ಮನೆ ಮನೆಗೆ ಮನಸ್ಸು ಮನಸ್ಸುಗಳಿಗೆ ಮುಟ್ಟಿಸುವ ಕಾಯಕ ಮಾತ್ರ ನನ್ನದು. ಅದನ್ನು ಬಿಟ್ಟರೆ ಮತ್ತೆ ಹೆಚ್ಚಿಗೆ ನಾನು ಏನನ್ನೂ ಮಾಡಲಾರೆ. ಹಾಗೆ ಮಾಡುವಾಗ ನನಗೆ ಅನಿಸ್ತದೆ, ನನಗೇನು ಮಕ್ಕಳು ಅಂದರೆ ಯಾರು ಇವರು ಅಂತ ಕೇಳಿದ್ರೆ, ಜವಾಹರ್ಲಾಲ್ ನೆಹರು ಅವರು ಒಂದು ಕಡೆಗೆ ಹೇಳ್ತಾ ಇದ್ರು, ಈ ದೇಶದ ಮಕ್ಕಳ ಭವಿಷ್ಯವನ್ನ ನಾನು ಪಂಚಾಂಗಗಳಲ್ಲಿ, ಸೂರ್ಯ ನಕ್ಷತ್ರ ತಾರೆಗಳಲ್ಲಿ ಹುಡುಕಲಾರೆ. ಬಹಳ ಅದ್ಭುತ ಮಾತನ್ನು ಅವ್ರು ಹೇಳ್ತಿದ್ರು. ಎಲ್ಲಿ ಹುಡುಕ್ತೀವಿ ನಾವು ಬಾಲ್ಯವನ್ನ, ಈ ಬದುಕನ್ನ, ಭವಿಷ್ಯವನ್ನ? ನಮ್ಮ ದೇಶದ ಮಕ್ಕಳ ಭವಿಷ್ಯವನ್ನ ಪಂಚಾಂಗಗಳಲ್ಲಿ ಅಥವಾ ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ಹುಡುಕಲಾರೆ, ನನ್ನ ಮುಂದೆ ಕುಳಿತಿರುವ ವಿದ್ಯಾರ್ಥಿಯ ಕಣ್ಣ ಮಿಂಚಿನಲ್ಲಿ ಹುಡುಕ್ತೇನೆ ಅಂತ ಅವ್ರು ಹೇಳುವಂಥದ್ದು. ಆ ಮಿಂಚನ್ನು ಮೂಡಿಸುವಂಥದ್ದು ಇದೆಯಲ್ಲ, ಅದು ಅದ್ಭುತವಾದ ಸಾಹಿತ್ಯ. ಅದು ಮಕ್ಕಳ ಸಾಹಿತ್ಯ ಮಾತ್ರ ಮಕ್ಕಳ ಕಣ್ಣಲ್ಲಿ ಮಿಂಚನ್ನ ಮೂಡಿಸುವಂಥದ್ದು ಅನ್ನೋದನ್ನ ನೆನಪು ಮಾಡಿಕೊಂಡು, ಮತ್ತೆ ಹಾಗಿದ್ರೆ ಮಕ್ಕಳನ್ನ ನಾವು ಮಕ್ಕಳ ಹಾಗೆ ಬೆಳೆಯೋದಕ್ಕೆ ಬಿಟ್ಟಿದೀವ ಅಂತ ಒಂದ್ಸಾರಿ ಪ್ರಶ್ನೆ ನಮ್ಮನ್ನು ಕಾಡ್ತದೆ. ಅದಕ್ಕಾಗಿಯೇ ಖಲೀಲ್ ಗಿಬ್ರಾನ್ ಅವರು ಒಂದು ಕಡೆಗೆ ಬರೀತಾರೆ, ಒಂದು ತಾಯಿ ಒಂದು ಪುಟ್ಟ ಮಗುವನ್ನ ಎದೆಗೆ ಔಚಿಕೊಂಡು ಬಂದು ಅವ್ರ ಮುಂದೆ ನಿಂತ್ಕೊಂಡು ಕೇಳಿದ್ರಂತೆ, ನೀವು ಮಕ್ಕಳ ಬಗ್ಗೆ ಏನಾದರೂ ಹೇಳ್ತೀರಾ ಅಂತ ಪ್ರಶ್ನೆ. ಹಾಗೆ ಕೇಳಿದಾಗ ಖಲೀಲ್ ಗಿಬ್ರಾನ್ ಅವರು ಒಂದು ಕವಿತೆ ರೂಪದಲ್ಲಿ ಬರೀತಾರೆ, ನಿಮ್ಮ ಮಕ್ಕಳು ಅವರು ನಿಮ್ಮ ಮಕ್ಕಳಲ್ಲ, ಅವರು ನಿಮ್ಮ ಮೂಲಕವಾಗಿ ಬಂದವರೇ ಹೊರತು ನಿಮ್ಮಿಂದಲೇ ಬಂದವರಲ್ಲ. ಅವರು ಜೀವನ ಸ್ವಪ್ರೇಮದ ಪುತ್ರಿಯರು ಅವರು ಅಷ್ಟೇ. ಹಾಗೆ ಹೇಳ್ತಾ, ನೀವು ಅವರು ನಿಮ್ಮೊಂದಿಗೆ ನಿಮ್ಮ ಜೊತೆಗಿದ್ದಾರೆ, ಆದರೆ ಅವರು ನಿಮ್ಮವರಲ್ಲ. ಅವ್ರು ನಿಮ್ಮ ಜೊತೆಗಿದ್ದಾರೆ ಅಂದ ಮಾತ್ರಕ್ಕೆ ಅವರು ನಿಮ್ಮವರಲ್ಲ. ನೀವು ಅವರಿಗೆ ನಿಮ್ಮ ಪ್ರೀತಿಯನ್ನು ಕೊಡಬಹುದೇ ಹೊರತು ನಿಮ್ಮ ಆಲೋಚನೆಗಳನ್ನಲ್ಲ. ಎಷ್ಟು ಸೊಗಸಾದ ಮಾತುಗಳು. ನೀವು ಆ ಮಕ್ಕಳಂತ ಆಗುವ ಪ್ರಯತ್ನವನ್ನ ಮಾಡಬಹುದೇ ಹೊರತು ಮಕ್ಕಳನ್ನ ನಿಮ್ಮಂತೆ ಆಗುವ ರೀತಿಯೊಳಗೆ ಪ್ರಯತ್ನವನ್ನ ಮಾಡಬಾರ್ದು. ಯಾಕೆಂದ್ರೆ ಈ ಬದುಕು ಅನ್ನೋದು ಹಿಮ್ಮುಖ ಚಲನೆ ಅಲ್ಲ ಅಂತ ಒಂದು ಮಾತು ಅವರು ಬರೀತಾರೆ. ಹಾಗಿದ್ರೆ ನಾವೇನ್ ಮಾಡ್ತಾ ಇದ್ದೇವೆ ಮಕ್ಕಳ ಸಾಹಿತ್ಯದ ಚಿಂತನೆಯನ್ನ ತಗೊಂಡಾಗ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಯೋಚನೆ ಮಾಡಿದ್ರೆ, ನಮ್ಮ ಕನಸುಗಳನ್ನೇ ಮಕ್ಕಳ ಕನಸುಗಳನ್ನಾಗಿ ಬಿಂಬಿಸುವಲ್ಲಿ ನಾವು ನಾವು ತೊಡಗಿಸಿಕೊಂಡಿದ್ದೇವೆ. ನಮ್ಮ ಆಲೋಚನೆಗಳನ್ನ ಮಕ್ಕಳ ಆಲೋಚನೆಗಳನ್ನಾಗಿ ಬದಲಾಯಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಮಕ್ಕಳನ್ನ ಮಕ್ಕಳಾಗಿ ಬಿಟ್ಟು ಆ ಮಕ್ಕಳ ಬದುಕನ್ನ ಅವರು ಸ್ವತಃ ಅವರಿಗೆ ಒಂದಿಷ್ಟು ಆಲೋಚನೆಗಳಿದಾವೆ, ಸ್ವತಂತ್ರವಾದ ಚಿಂತನೆಗಳಿದಾವೆ ಅನ್ನುವಂತಹ ಯಾವ ಚಿಂತನೆಗಳು ಇಲ್ಲದೇನೆ ನಾವು ಹಾಗೆ ಮಾಡ್ತಾ ಇರುವಂತಹ ಮಧ್ಯದಲ್ಲಿ ಇಲ್ಲಿ ಆ ಕೆಲಸಕ್ಕೆ ನಮ್ಮನ್ನು ಅಣಿಗೊಳಿಸುವಂಥದ್ದು ಇಲ್ಲಿ ಚಂದ್ರಗೌಡ ಕುಲಕರ್ಣಿ ಸರ್ ಅವರ ಮೂಲಕವಾಗಿ ಇಲ್ಲಿ ಜರುಗ್ತದೆ. ಏನು ಅಂದ್ರೆ ಅವರ ಕವಿತೆಗಳಲ್ಲಿ ವಿಸ್ಮಯ ಪದ್ಯಗಳು ಅಂತ.
ನನಗೆ ಅವ್ರ ಕವಿತೆಗಳಲ್ಲಿ ವಿಸ್ಮಯವೇ ಬೇರೆ, ಅವರು ಒಂದು ವಿಸ್ಮಯ ನನಗೆ ಅಷ್ಟೇ. ಎಪ್ಪತ್ತೆರಡರ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಎಷ್ಟು ಉತ್ಸಾಹದಿಂದ ತಮ್ಮನ್ನು ತೊಡಗಿಸ್ಕೊಂಡು ಅವ್ರು ಕಾರ್ಯ ಮಾಡ್ತಾ ಇರೋರ ಮಧ್ಯದಲ್ಲಿ ಅವರೇ ನನಗೊಂದು ವಿಸ್ಮಯ. ಅವರ ಚಿಲಿಪಿಲಿ ಅನ್ನುವ ಮನೆ ಹೆಸರೇ ನನಗೊಂದು ವಿಸ್ಮಯ. ಅವರ ಈ ಗುಬ್ಬಚ್ಚಿಯ ಗೂಡಿನ ಈ ಚಿಲಿಪಿಲಿ ಬಳಗದ ಮಧ್ಯದಲ್ಲಿ ಅವ್ರು ಇಟ್ಕೊಂಡು ಈ ರಿಟೈರ್ಮೆಂಟ್ ಆದಮೇಲೆ ಬರಿತಾ ಇರೋದಿದೆಯಲ್ಲ, ಅದು ಇನ್ನೂ ವಿಸ್ಮಯ. ಅದನ್ನೇ ಅವ್ರು ಅನ್ಕೊಂಡು ನಾನು ಅನ್ಕೋತೇನೆ, ಸುಮ್ಮನೆ ನಾನೇನು ಭಾಳ ತಿಳಿದವನಲ್ಲ, ಅವ್ರ ವಿಚಾರಗಳನ್ನು ಹೇಳುವಾಗ ನನಗೆ ಭಾಳ ಖುಷಿ ಕೊಟ್ಟಿರುವಂಥ ಕವಿತೆಗಳು ಏನು ಅಂದರೆ, ಅವರು ಬರೀತಾರೆ ಸರ್ ನಮಗೆ ಇಲ್ಲಿ, ಯಾರು ಈ ಮಕ್ಕಳ ಸಾಹಿತ್ಯವನ್ನು ಬರೆಯೋದಕ್ಕೆ ಎಲ್ಲರಿಂದ ಸಾಧ್ಯ ಇಲ್ಲ, ಮಗುವಾಗದ ಹೊರತು ಒಬ್ಬ ಅದ್ಭುತ ಮಕ್ಕ ಮಕ್ಕಳ ಕವಿ ಆಗ್ಲಾರ ಅನ್ನೋದನ್ನು ಇಟ್ಕೊಂಡ್ರೆ, ಗಿರೀಶ್ ಕಾರ್ನಾಡ್ ಅವರು ಅದನ್ನೇ ಹೇಳಿದ್ರು, ಮಕ್ಕಳಿಗಾಗಿ ಒಂದು ನಾಟಕ ಬರೀಬೇಕು ಅಂತ ಹೊರಟೆ, ನನ್ನಿಂದ ಆಗ್ಲಿಲ್ಲ ಅಂತ ಅವರು ಕೂಡ ಹೇಳ್ತಾರೆ ಒಂದು ಕಡೆಗೆ. ಸರ್ ಹೇಗೆ ಬರೀತಾರೆ, ನನಗೆ ಖುಷಿ ಅದು. ಮಂಗಗಳಂದ್ರೆ ಬಾಲ್ಯದಲ್ಲಿ ಭಾಳ ಪ್ರೀತಿನೇ ಅದು, ಯಾಕಂದ್ರೆ ಗೇರ್ ಗೇರ್ ಮಂಗನ್ನ ಕುಂಬಿ ಕುಂಬಿ ಜಿಗೆಯನ್ನ ಅಂತಿದ್ದೇವಲ್ಲ, ಹಾಗೆ ಅವ್ರು ಕೇಳ್ತಾರೆ. ಅವ್ರ ಕಲ್ಪನೆಗಳೇ ಬೇರೆ, ಅವ್ರಿಗೆ ಏನಿದ್ರೆ ಏನಾಗ್ತಿತ್ತು, ನಾನು ಹೀಗಿದ್ದೆ ಬಾಲ ಇದ್ರೆ ಏನಾಗ್ತಿತ್ತು ಅಂತ ಹೇಳೋದಕ್ಕೆ ಅವ್ರು ಹೇಳ್ತಾರೆ. ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ, ಗಿಡ ಗಿಡದಲ್ಲಿ ಕಟ್ಟಬೇಕಿತ್ತು ಎಲ್ಲ ಪ್ರೈಮರಿ ಸ್ಕೂಲ, ಎಲ್ಲ ಪ್ರೈಮರಿ ಸ್ಕೂಲ. ಮಾಸ್ತರ್ ಕುರ್ಚಿ ಇಟ್ಟಿರುತ್ತಿದ್ದರು ಎತ್ತರ ಟೊಂಗೆಯ ಮ್ಯಾಲ, ಮಾಸ್ತರ್ ಕುರ್ಚಿ ಇಟ್ಟಿರುತ್ತಿದ್ರು ಎತ್ತರ ಟೊಂಗೆಯ ಮ್ಯಾಲ, ಸಾಲು ಸಾಲು ಚೋತಾಡ್ತಿದ್ವು ಭಾರದ ಪಾಟಿಯ ಚೀಲ, ಭಾರದ ಪಾಟಿಯ ಚೀಲ. ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ, ಗಿಡ ಗಿಡದಲ್ಲಿ ಕಟ್ಟಬೇಕಿತ್ತು ಎಲ್ಲ ಪ್ರೈಮರಿ ಸ್ಕೂಲ ಅಂತ. ಬಾಲ ಇದ್ರೆ ನಾವು ಏನ್ ಮಾಡ್ತಿದ್ದೇವಿ, ಮಕ್ಕಳಿಗೆ ಕಲ್ಪನೆಗೆ ಬಿಡ್ತಾರೆ, ನಾವು ಮಕ್ಕಳನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಬಿಡ್ತಾ ಇಲ್ವಲ್ಲ. ಅವ್ರು ಹೇಳ್ತಾರೆ ಬಾಲ ಇದ್ರೆ ಮಗು ಏನ್ ಮಾಡ್ತಿತ್ತು, ಅಲ್ಲೇ ಮುಂದೆ ಹೇಳ್ತಾ ಇದ್ದಾರೆ ಅವರು. ಅಕಸ್ಮಾತ್ ಬಾಲ ಇದ್ರೆ ಆ, ಅಲ್ಲೇ ಕುಳಿತು ಕುಡಿದು ಬಿಡ್ತಿದ್ರು ಸರ್ಕಾರ ಕೊಡುವ ಹಾಲ, ಅಲ್ಲೇ ಕುಳಿತು ಕುಡಿದು ಬಿಡ್ತಿದ್ರು ಸರ್ಕಾರ ಕೊಡುವ ಹಾಲ, ಎಲ್ಲ ಉಂಡು ಮುಗಿಸ್ಬಿಡ್ತಿದ್ರು ಬಿಸಿ ಬಿಸಿ ಊಟದ ಪಾಲ, ಬಿಸಿ ಬಿಸಿ ಊಟದ ಪಾಲ. ಮಂಗಗಳೆಲ್ಲ ಶಾಲೆ ಕಲಿಯಲು ಮುಂದೆ ಬರ್ತಿದ್ವು ಆಗ, ಮಂಗಗಳೆಲ್ಲ ಶಾಲೆ ಕಲಿಯಲು ಮುಂದೆ ಬರ್ತಿದ್ವು ಆಗ, ಯೂನಿಫಾರ್ಮ್ ಹಾಕಿ ಕುಂಡ್ರಿಸಿಬಿಟ್ರೆ ಗೊತ್ತಾಗ್ತಿರ್ಲಿಲ್ಲ ಬೇಗ ಅಂತ ಹೇಳ್ಕೊಂಡು, ಮಂಗನಿಗೆ ಬಾಲ ಇದ್ರೆ ನಾವೇನಾಗ್ತಿತ್ತು, ಗಿಡಗಳಲ್ಲೇ ಪಾಟಿ ಚೀಲ ಇರ್ತಿದ್ವು, ಅಲ್ಲೇ ಬಿಸಿ ಊಟ ಮಾಡ್ತಿದ್ದೀವಿ. ಆ ಮಗುವಿನ ಕಲ್ಪನೆಗೆ ಅವರನ್ನು ಹಚ್ಚುವಂಥ ಕವಿತೆಗಳಿದಾವಲ್ಲ, ಆ ಅದು ಬಹಳ ಮುಖ್ಯವಾದಂಥದ್ದು. ಅವ್ರ ಕವಿತೆಗಳು ಎಲ್ಲ ಕಡೆಗೆ ಅವ್ರ ವಿಸ್ಮಯ ಕವಿತೆಗಳೇ. ಅದು ಬಣ್ಣದ ಹಾರುವ ತಟ್ಟೆಗಳೇ ಇರ್ಬೋದು, ಏಲಿಯನ್ಸ್ಗಳೇ ಇರ್ಬೋದು, ಈಲಿಯನ್ಸ್ಗಳೇ ಇರ್ಬೋದು, ಆ ಎಲ್ಲ ಕವಿತೆಗಳಲ್ಲೂ ಅವರಲ್ಲಿ ವಿಸ್ಮಯ ಕವಿತೆಗಳು. ಹಾಗೆ ಅವ್ರಿಗೆ ಕೇಳುವಾಗ ನಾವು ಮುಂದೆ ಹೋಗ್ತೀವಿ, ಸುಮ್ಮನೆ ಒಂದಿಷ್ಟು ಹಾಡ ಹೇಳಿ ನಾನು ಬರ್ತೇನೆ. ಅವ್ರು ಹೇಳ್ತಾರೆ, ಅಮ್ಮ ಅಮ್ಮ ಆಲಿಸಿ ಕೇಳು ಸುಂದರ ಕಥೆಯ ಹೇಳುವೆನು, ಅಮ್ಮ ಅಮ್ಮ ಆಲಿಸಿ ಕೇಳು ಸುಂದರ ಕಥೆಯ ಹೇಳುವೆನು, ಸಾಹಸದಿಂದಲೇ ರಾಕೆಟ್ ಏರುತ್ತ ಚಂದ್ರ ಲೋಕಕ್ಕೆ ಹಾರುವೆನೋ, ಸಾಹಸದಿಂದ ರಾಕೆಟ್ ಏರುತ್ತ ಚಂದ್ರನ ಲೋಕಕ್ಕೆ ಹಾರುವೆನೋ. ಅದು ಯಾಕೋ ಗೊತ್ತಿಲ್ಲ, ಈ ಚಂದ್ರಗೌಡ ಕುಲಕರ್ಣಿ ಸರ್ ಅವರಿಗೆ ಅದು ವಿಜ್ಞಾನಕ್ಕೆ ಅವರಿಗೆ ಬಹಳ ಕೆ ಪಿ ಅದು ಪೂರ್ಣಚಂದ್ರ ತೇಜಸ್ವಿ ಅವರ ಅವರನ್ನ ಇವರು ಪ್ರೀತಿಸಿರುವ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಈ ವಿಜ್ಞಾನವನ್ನು ಅವರು ಅಷ್ಟೇ ಪ್ರೀತಿಸ್ತಾರೆ. ಹಾಗೆ ಈ ಹಾರುವ ತಟ್ಟೆಗಳು, ಈ ಬ್ರಹ್ಮಾಂಡ, ನಕ್ಷತ್ರಗಳು, ಅವುಗಳಲ್ಲಿ ವಿಸ್ಮಯ, ತಾರೆಗಳು, ಉಲ್ಕೆ, ಆ ಹ್ಯಾಲಿ ಧೂಮಕೇತು, ಹೀಗೆ ಬರಿತಾನೆ ಹೋಗ್ತಾರೆ ಅವರು. ಅಲ್ಲಿ ಹೇಳ್ತಾರೆ, ಖಗೋಳ ಯಾತ್ರೆಯ ನಮ್ಮಯ ತಂಡಕ್ಕೆ ನಾನೇ ನಾಯಕ ಆಗಿಹೆನೋ, ಖಗೋಳ ಯಾತ್ರೆಯ ನಮ್ಮಯ ತಂಡಕ್ಕೆ ನಾನೇ ನಾಯಕ ಆಗಿಹೆನೋ, ಮಿಂಚನ ವೇಗದಿ ಬಾನಿಗೆ ಹಾರಿ ನಿಜದಲ್ಲಿ ಚಂದ್ರನ ಕಂಡೆನೋ, ನಿಜದಲ್ಲಿ ಚಂದ್ರನ ಕಂಡೆನೋ, ಅಮ್ಮ ಅಮ್ಮ ಆಲಿಸಿ ಕೇಳು. ಎಷ್ಟು ಚಂದದ ಕವಿತೆ. ಹೋಗ್ಬಿಟ್ಟು ಚಂದ್ರನ್ನೇ ಕಂಡ್ಕೊಂಡ್ಬಿಟ್ಟು ಚಂದ್ರನಲ್ಲಿ ಏನಿದೆ ಅಂತ ಅವನಿಗೆ ಕೇಳ್ತೀನಿ ಅಂತ ಮುಂದೆ ಹೇಳ್ತಾರೆ ಅವ್ರು ಹೇಳುವಾಗ. ಅಲ್ಲಿ ಯಾತ್ರೆಯ ಮುಗಿಸಿ ಮರಳಿದ ನಮಗೆ, ಆಮೇಲೆ ಅದು ಎಲ್ಲ ಮುಗೀತು, ಅಲ್ಲಿಗೆ ಹೋದ್ರು. ಚಂದ್ರನ ಮೇಲೆ ಹಲಕೆಲ ಭಾಗದ ಅಲ್ಲೆಲ್ಲ ಚಿತ್ರ ತಗೊಂಡು ಬಂದೆ. ಬಂದು ನಾನು ಕೆಳಗಿಳಿದು ಬರ್ತೇನೆ, ಇಡೀ ಜಗತ್ತೇ ನನ್ನನ್ನು ಸ್ವಾಗತ ಮಾಡಕ್ಕೆ ಕರೀತಾ ಇತ್ತು. ಅದು ಕನಸು ನೋಡಿ, ಕನಸು ಬಿದ್ದಿದೆ. ಅಲ್ಲಿ ಹೇಳ್ತಾರೆ, ಯಾತ್ರೆಯ ಮುಗಿಸಿ ಮರಳಿದ ನಮಗೆ ದೇಶವೇ ಸ್ವಾಗತ ಬಯಸಿತ್ತು, ಗೌರವ ನೀಡಲು ಹೆಮ್ಮೆಯ ಸಭೆಯೇ ವಿಶ್ವದ ಜನವೇ ತುಂಬಿತ್ತು ಅಂತ ಹೇಳ್ಕೊಂಡು ಆ ಎಚ್ಚರ ಆಗ್ಬಿಡ್ತು ನನಗೆ ಅವೆಲ್ಲ ಸನ್ಮಾನ ಮಾಡುವಾಗ ಅನ್ನುವಂಥ ಕನಸುಗಳು. ಎಷ್ಟು ಸುಂದರ ಕನಸುಗಳು ನಮ್ಮ ಮಕ್ಕಳಿಗೆ ಬೀಳ್ತಾ ಇದ್ದಾವ ಇವು ಅಂತ. ಬರೀ ಹೊಡೆದಾಡುವ ಬಡದಾಡುವ ಕ್ರೌರ್ಯದ ಆ ಹತ್ತು ಹತ್ತು ಜನರನ್ನ ಸಾಯಿಸಿದ್ರೆ ಸಂಭ್ರಮಿಸುವಂತಹ ಮನೋಸ್ಥಿತಿಯನ್ನ ಬೆಳೆಸುವಂತಹ ಇವತ್ತಿನ ಈ ಏನು ವಲಯ ಇದೆ ಅಲ್ಲ, ಅದರ ಮಧ್ಯದಲ್ಲಿ ಇಂಥ ಸುಂದರ ಕನಸುಗಳು. ಅಲ್ಲಿ ಹೋಗ್ಬೇಕು, ಚಂದ್ರನ ಜೊತೆ ಮಾತಾಡಬೇಕು, ಆ ಚಂದಪ್ಪನೇ ತಂದು ಇಲ್ಲಿ ನಿಲ್ಲಿಸ್ಕೋಗ್ಬೇಕು. ಎಲ್ಲಿ ಅದು ಚಂದಪ್ ಚಂದಪ್ ಚಾರಿಕಾಯಿ ಬಟ್ಲು ತುಂಬ ಬಾರಿಕಾಯಿ ಅಂತ ಅವತ್ತು ಹಾಡ್ತಿದ್ದೀವಲ್ಲ, ಅವ್ರು ಹಾಗೆ ಹೇಳ್ತಾರೆ. ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ಅವ್ರಿಗೆ ಎಲ್ಲ ಮಕ್ಕಳಿಗೆ ಏನು ಕನಸಿದೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಏನು ಅಂದರೆ ಅವ್ರಿಗೆ ಇನ್ನೂ ಅದೇ ಗಣಕಯಂತ್ರ ಮತ್ತೆ ಅಲ್ಲಿಗೆ ಬರುವಂಥದ್ದು. ಮುಗಿಲನ್ನೆಲ್ಲ ಅಳೆಯಬಲ್ಲೆ ಬಾನ ಚುಕ್ಕಿ ಎನಿಸಬಲ್ಲೆ, ಮುಗಿಲನ್ನೆಲ್ಲ ಅಳೆಯಬಲ್ಲೆ ಬಾನ ಚುಕ್ಕಿ ಎನಿಸಬಲ್ಲೆ, ನನ್ನ ಬಲ್ಲೆಯ ಮಗು ನನ್ನ ಬಲ್ಲೆಯ, ನನ್ನ ಬಲ್ಲೆಯ ಮಗು ನನ್ನ ಬಲ್ಲೆಯ, ಮನುಜ ಮನದ ಸಾರ ಹೀರಿ ವಿಶ್ವ ನಿಯಮವೆಲ್ಲ ಸಾರಿ, ಮನುಜ ಮನದ ಸಾರ ಹೀರಿ ವಿಶ್ವ ನಿಯಮವೆಲ್ಲ ಸಾರಿ, ನಂಗೆ ನಿಂತೆ ನಾನೇ ಮೀರಿ, ನಂಗೆ ನಿಂತೆ ನಾನೇ ಮೀರಿ, ಸೃಷ್ಟಿಯಾಗಿಯೂ ನರನ ಸೃಷ್ಟಿಯಾಗಿಯೂ ನರನ ಸೃಷ್ಟಿಯಾಗಿಯೂ. ನರನೇ ಸೃಷ್ಟಿ ಮಾಡಿದ ಗಣಕಯಂತ್ರವನ್ನ ನಾನು ಅವನನ್ನು ಮೀರಿಸಿ ಬೆಳೆದು ಬಿಟ್ಟೆ ಅಂತ ಹೇಳುವಾಗ ಅವರ ಚಂದದ ಗಗನಾನೌಕೆ ಯಾನವನ್ನು ಕೃತಕ ಗ್ರಹದ ಪಯಣವನ್ನು ಏನ್ ಮಾಡ್ತವೆ, ಜ್ಞಾನವನ್ನ ಕೊಡೋದು ಕೂಡ ಹೇಗೆ, ಏನ್ ಮಾಡ್ತವೆ ಗಣಕಯಂತ್ರಗಳು. ಗಗನ ನೌಕೆ ಯಾನವನ್ನು ಕೃತಕ ಗ್ರಹದ ಪಯಣವನ್ನು ಕಡಲ ಅಂತರ್ಧಾನವನ್ನು ಮಿಡಿಸಬಲ್ಲೇನೋ ಸ್ವಯಂ ನಡೆಸಬಲ್ಲೇನೋ ಸ್ವಯಂ ನಡೆಸಬಲ್ಲೇನೋ ಅಂತ ಹಾಡ್ಕೊಂತ ಹೋಗ್ತಾರೆ.
ಹಾಗೆ ಹಾರೋ ತಟ್ಟೆ ಬಗ್ಗೆ ಹಾರಾಡ್ತಾ, ಆ ಹಾರೋ ತಟ್ಟೆ ಬಗ್ಗೆ ನಿನ್ನೆ ತಾನೇ ಮೊನ್ನೆ ಒಂದು ವಾರದ ಹಿಂದೆ ಒಂದು ಯೋಚನೆ ಬಂದಿದೆ. ನೀವು ಹತ್ತು ಸಾವಿರ ಕಿಲೋಮೀಟರ್ ವೇಗದಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಆ ಏಲಿಯನ್ಸ್ಗಳು ಹಾರುವ ತಟ್ಟೆಗಳಲ್ಲಿ ಬರ್ತಾರಲ್ಲ, ಅವರು ಐವತ್ತು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಾರೆ ಅಂತ ಹೇಳಿ ವಿಜ್ಞಾನಿಗಳ ಬಗ್ಗೆ ಅದ್ರ ಬಗ್ಗೆ ಚಿಂತನೆ ಮಾಡಿದ್ದು ಮೊನ್ನೆ ಅಮೆರಿಕದ ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಅದು ಅವ್ರಿಗೆ ವಿಸ್ಮಯ, ಅದು ಯಾವತ್ತೂ ಅವರನ್ನು ಕಾಡುವಂಥ ವಿಚಾರ ಅದು. ಅಲ್ಲಿ ಹೇಳ್ತಾರೆ, ಹಾರುವ ತಟ್ಟೆಯ ಹಿಡಿಯಲು ಬಯಸಿದ ವಿಮಾನ ತಂಡವೇ ನಾಪತ್ತೆ. ಯಾರೋ ಹಿಡ್ಯಾಕ್ ಹೋಗ್ತಾರೆ, ಎಲ್ಲಿದೆ ಹುಡುಕ್ಬೇಕು ಅದನ್ನು, ಹಾರುವ ತಟ್ಟೆಗಳು ಎಲ್ಲಿದಾವೆ, ಯು ಎಫ್ಗಳು ಎಲ್ಲಿದಾವೆ ಅಂತ ಅನ್ನುವಂಥದ್ದನ್ನು ಹುಡ್ಕಾಡಕ್ಕೆ ಹೋದ್ರೆ ಹುಡ್ಕಾಡಕ್ಕೆ ಹೋದಂಥ ತಂಡವೇ ಸಿಗಲೇ ಇಲ್ಲ ಅನ್ನುವಂಥದ್ದನ್ನು ಹೇಳಿ ಅದರ ಬಗ್ಗೆ ಕುತೂಹಲವನ್ನು ಅವರು ನಮಗೆ ಮೂಡಿಸ್ತಾರೆ. ಆದರೆ ಎಲ್ಲರೂ ನಾವು ಏನು ಅನ್ಕೊಂಡಿದ್ದೀವಿ, ಮನುಷ್ಯ ಇದನ್ನಲ್ಲ, ನನ್ನ ಸೃಷ್ಟಿ ಇದೆಯಲ್ಲ, ನಾನು ಏನು ಕಣ್ಣು ಹಿಡ್ದೀನಿ, ನನ್ನ ಬಿಟ್ಟರೆ ಮತ್ತೆ ಯಾರೂ ಇಲ್ವೇ ಇಲ್ಲ ಅಂತ ಅನ್ಕೊಂಡಿದ್ದೀವಲ್ಲ, ನಿಮಗೆ ಒಂದು ಚಾಲೆಂಜ್ ಬಂದಿದೆ ಈಗ ಅಂತ ಹೇಳಿ ಅವ್ರು ಹೇಳ್ತಾರೆ. ನಮ್ಮ ಹೆಸರಿ ಸಮ ಯಾರೂ ನಿಲ್ಲರು ಎನ್ನಲು ಬಾರದು ನಮಗೀಗ, ನಮ್ಮ ಹೆಸರಿ ಸಮ ಯಾರೂ ಇಲ್ಲರು ಎನ್ನಲು ಬಾರದು ನಮಗೀಗ, ಹೆಮ್ಮೆಯ ಕೋಡನು ಮುರಿದಿ ಹರಿವರು, ಹೆಮ್ಮೆಯ ಕೋಡನು ಮುರಿದಿ ಹರಿವರು, ಶೋಧನೆ ನಡೆಯಲಿ ಬೇಗ ಅಂತ ಹೇಳಿ ನಮಗಿಂತ ಹೆಚ್ಚು ಅಡ್ವಾನ್ಸ್ ಇರುವಂತಹ ಒಂದು ಜೀವ ಜಗತ್ತು ಇದೆ, ಅದು ಬರ್ತದೆ ಅಂತ ಹೇಳ್ಕೊಂಡು ಹೋಗುವಂಥ ಅವರ ಹಾರುವ ತಟ್ಟೆಯ ಅವರ ಇದು. ನನಗೆ ಭಾಳ ಹಿಡಿಸಿದ ಇನ್ನೊಂದು ಕವಿತೆ ಯಾವುದು ಅಂದರೆ, ಫ್ರೆಂಡ್ಸ್ ಜೊತೆಗೆ ಟೂ ಟು ಬಿಟ್ಬಿಟ್ಟಿನಿ ಅಂತ, ನಿಮ್ಮ ಜೊತೆ ಟೂ ಟು ಬಿಟ್ಟಿನಿ ಅಂತ ಹೇಳಿ ಅಮ್ಮನಿಗೆ ಹೋಗಿ ಕೇಳ್ತಾರಂತೆ ಅವ್ರು. ಎಂತ ಚಂದ ಕೇಳ್ತಾರಂದ್ರೆ, ಅಮ್ಮಗೆ, ಅಮ್ಮ ಅಮ್ಮ ನನಗೆ ರೆಕ್ಕೆ ಹಚ್ಚು ಹಾರುವೆ ಗಗನಕ್ಕೆ, ಅಮ್ಮ ನನಗೆ ರೆಕ್ಕೆ ಹಚ್ಚು ಹಾರುವೆ ಗಗನಕ್ಕೆ, ಚುಕ್ಕಿ ಚಂದ್ರನ ಕರೆದು ತರುವೆ ಗೋಲಿಯ ಆಟಕ್ಕೆ, ಗೋಲಿಯ ಆಟಕ್ಕೆ. ಅಪ್ಪ ಅಮ್ಮ ನಾನು ಹೋಗ್ಬಿಡ್ತೀನಿ, ಚಂದಪ್ಪನ ಚುಕ್ಕಿಗಳನ್ನೆಲ್ಲ ತೊಗೊಂಬಂದು ನನಗೆ ಆಡಕ್ಕೆ ಬೇಕಾಗಿದೆ, ನನಗೆ ಅಲ್ಲಿಗೆ ಕಳಿಸ್ಕೊಡು, ಒಂದು ರೆಕ್ಕೆ ಹಚ್ಚು ನನಗೆ, ಹಾರ್ತೀನಿ ಮೇಘ ಅಂತ ಅಮ್ಮನಿಗೆ ಬಂದು ಪುಟ್ಟ ಮಗು ಕೇಳುತ್ತೆ. ಅಮ್ಮ ಏನ್ ಕೇಳ್ತಾಳೆ, ಯಾಕೆ ಪುಟ್ಟ ಚಿಂಕು ಪಿಂಕು ಇಲ್ವೇನೋ ಆಟಕ್ಕೆ, ಯಾಕೋ ಪುಟ್ಟ ಚಿಂಕು ಪಿಂಕು ಇಲ್ವೇನೋ ಆಟಕ್ಕೆ, ಗೆಳೆಯರನ್ನೆಲ್ಲ ಕರೆಯೋದು ಬಿಟ್ಟು ಹೇಳ್ತಿ ನೀನು ಹಿಂಗ್ಯಾಕೆ, ಹೇಳ್ತಿ ನೀನು ಹಿಂಗ್ಯಾಕೆ ಅಂತ ಅಮ್ಮ ಕೇಳ್ತಾಳೆ. ಅವಾಗ ಮಗು ಏನ್ ಹೇಳ್ತದೆ ಅಲ್ಲ, ಅವ್ರ ಸಂದೇಶ ಅದು. ಇವತ್ತಿನ ಮಕ್ಕಳಿಗೆ ಬಾಲ್ಯ ಎಲ್ಲಿ ಕಳೀತಾ ಇದೆ ಅನ್ನೋದಕ್ಕೆ ಅವ್ರು ಸಂದೇಶ ಕೊಡ್ತಾರೆ. ಎಲ್ಲಿ ಕಳೀತಾ ಇದೆ? ಇಲ್ಲ ಅಮ್ಮ, ಯಾರನ್ನು ಕಡಿತೇನೆ, ಕಬಡ್ಡಿ ಆಡೋನು ಬಾ ಅಂತ ಕರೆದ್ರೆ ಮೈಕೈ ಎಲ್ಲ ನೋವಾಗುತ್ತಂತೆ, ಅದಕ್ಕೆ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ. ಮತ್ತೆ ಅವರನ್ನ ನಾನು ಆಟಕ್ಕೆ ಕರಿಬೇಕಂದ್ರೆ ಇಲ್ಲ, ಅವ್ರು ಕಂಪ್ಯೂಟರಲ್ಲೇ ಬೈಕ್ ರೇಸಿಂಗ್ ಎಲ್ಲ ಮಾಡ್ತಾರಂತೆ, ಅವರೆಲ್ಲ ರೈಡಿಂಗ್ ಎಲ್ಲ ಮಾಡ್ತಾರಂತೆ ಅಮ್ಮ, ಅವರಿಗೆ ಇದು ಬೇಕಾಗಿಲ್ವಂತೆ, ಅದಕ್ಕೆ ಅವ್ರು ನನ್ನ ಜೊತೆ ಆಡಕ್ಕೆ ಬರಲ್ಲ. ಕೊನೆಗೆ ಹಂಗಾದ್ಮೇಲೆ ಏನು ಹೋಮ್ವರ್ಕ್ ಎಲ್ಲ ಬರಿಬೇಕಮ್ಮ ಅಂತ ಹೇಳ್ತಾರೆ, ಅದಕ್ಕೆ ಹಂಗೆ ಆಟಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ, ಅದಕ್ಕೆ ಅಮ್ಮ ಇವ್ರು ಯಾರು ನನ್ನ ಜೊತೆಗೆ ಆಡಕ್ಕೆ ಬರ್ತಾ ಇಲ್ಲ, ರೆಕ್ಕೆ ಹಚ್ಚಿಬಿಡು, ಹೋಗಿ ಚಂದಪ್ಪನ್ನ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಅವ್ರು ಹೇಳುವಂಥದ್ದು ಇದೆಯಲ್ಲ. ಬಾಲ್ಯ ಎಲ್ಲಿ ಕಳೆದು ಹೋಗ್ತಾ ಇದೆ? ನಮ್ಮ ಮಕ್ಕಳ ಬಾಲ್ಯ ಕಂಪ್ಯೂಟರ್ ಮುಂದೆ, ಮೊಬೈಲ್ ಮುಂದೆ, ಟಿ ವಿಗಳ ಮುಂದೆ, ಆ ಫ್ಯಾಂಟಸಿ ಲೋಕಗಳ ಮುಂದೆ, ಭಯಾನಕ ಹ್ಯಾರಿ ಪ್ಯಾಟರ್ಸ್ ಅನ್ನುವಂಥ ಆ ಇವುಗಳ ಮುಂದೆ ಎಲ್ಲ ನಮ್ಮ ಬಾಲ್ಯ, ಮಕ್ಕಳ ಬಾಲ್ಯ ಕಳೆದು ಹೋಗ್ತಿರ್ಬೇಕಾದ್ರೆ ಚಂದದ ಕನಸುಗಳು ಹೇಗೆ ಬೀಳೋಕೆ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹುಶಃ ಇದು ಸುಮ್ಮನೆ ನಾಲ್ಕಾರು ಹಾಡುಗಳನ್ನ ಪರಿಚಯ ಮಾಡಿದ್ರೆ ಎಷ್ಟು ಚಂದ ಇರ್ತದೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಹೊರಟೆ ಅಷ್ಟೇನೆ. ಹಾಗೆ ಇನ್ನು ಮತ್ತೆ ಅವ್ರಿಗೆ ಕೇಳ್ತಾರೆ, ಅವ್ರಿಗೆ ಕನಸು ಚಂದ್ರನನ್ನು ಮುಟ್ಟಿ ಬಂದೆ ಅನ್ನುವಂತ ಹೇಳುವಾಗ ಅವರಿಗೆ ಚಂದಪ್ಪನ ಯಾವಾಗಲೂ ಬಹುಶಃ ಚಂದಪ್ಪ ಆವತ್ತಿನ ಕಾಲದಿಂದ ಇವತ್ತಿನ ಕಾಲದವರೆಗೆ ನಮ್ಮನ್ನೆಲ್ಲರನ್ನ ಸೆಳೆಯುವಂಥ ವ್ಯಕ್ತಿನೇ ಚಂದಪ್ಪ. ಯಾರೋ ಚಂದಮಾಮ ಅನ್ಲಾರ್ದೆ ಮಾಮ ಅವನು ಚಂದಪ್ಪ, ಅವನು ಯಾವತ್ತೂ ಎಲ್ಲರಿಗೂ ಮಾಮಾನೇ ಅವನು, ಮಕ್ಕಳಿಗೆಲ್ಲ ಮಾಮಾನೇ ಚಂದಪ್ಪ, ಅವ್ರಿಗೂ ಹಾಗೆ ಚಂದಪ್ಪ ಕಾಡ್ತಾರೆ. ಬಾನಿಗೊಂದು ಏಣಿ ಹಚ್ಚು ಚಂದ್ರನನ್ನು ಮುಟ್ಟಿದೆ, ಬಾನಿಗೊಂದು ಏಣಿ ಹಚ್ಚಿ ಚಂದ್ರನನ್ನು ಮುಟ್ಟಿದೆ, ಸುತ್ತಮುತ್ತ ಆಡುತ್ತಾ ಇರುವ ಚುಕ್ಕೆ ಬಳಗವ ಮುಟ್ಟಿದೆ. ಎಷ್ಟು ಚಂದದ ಕನಸದು ಅಂತ. ಹೋಗಿ ನಾನು ಅಲ್ಲಿ ಹೋದೆ, ಚಂದಪ್ಪನ ಹೋದೆ, ಅವನಲ್ಲಿ ನಿಂತ್ಕೊಂಡೆ, ಚುಕ್ಕಿ ಎಲ್ಲ ನಾನೇ ಕೈಲಿಂದ ಮುಟ್ಟಿಬಿಟ್ಟೆ, ಇಡೀ ಬಾನಿಗೆ ಒಂದು ನಿಚ್ಚಣಿಕೆ ಇಟ್ಟಿದ್ದೆ. ಎಷ್ಟು ಕನಸದು, ಎಷ್ಟು ಚಂದ. ಸಿದ್ದೇಶ್ವರ ಅಪ್ಪಗಳು ಹೇಳ್ತಿದ್ರು, ಬೇಡ್ರಿ ನೀವು ಎಲ್ಲ ಇವ್ರಿಗೆಲ್ಲ ಇವನ್ ತೋರಿಸ್ಬೇಡ್ರಿ, ಈ ಎಲ್ಲ ಟಿ ವಿನಲ್ಲಿ ಲೈವ್ ಆಗಿ ಆ ಚಿತ್ರಗಳನ್ನ ಎಲ್ಲ ಸನ್ನಿವೇಶವನ್ನು ತೋರಿಸ್ಬಿಟ್ರೆ ಮಕ್ಕಳಿಗೆ ಆ ಕುತೂಹಲದ ಕಲ್ಪಿಸಿಕೊಳ್ಳುವಂಥ ಗುಣ ಇದೆಯಲ್ಲ ಅದು ಮಾಯವಾಗಿಬಿಡ್ತದೆ ಅಂತ. ನಾವು ಹೇಳ್ತಿದ್ದೇವೆ, ಎತ್ತಿನ ಬಂಡಿ ಇತ್ತು, ಎತ್ತಿನ ಬಂಡಿಯನ್ನ ಎತ್ತುಗಳು ಎಳಿತಿದ್ದು, ದೊಡ್ಡ ಇನಿಗಳಿತ್ತು. ಆ ಇನಿಗಳಿರುವಾಗ ಅವಕರ ಹಿಂದೆ ನಾಯಿ ಕೆಳಗೆ ಬಂಡಿ ಬುಡಕ್ಕೆ ನಾಯಿ ಹೋಗ್ತಾ ಇತ್ತು ಅಂದ್ರೆ ಮಗು ಅದನ್ನ ಕಲ್ಪಿಸ್ಕೊಳ್ತದೆ. ಹಾಗೆ ನಾವು ಅದನ್ನೇ ತೋರಿಸ್ಬಿಟ್ಟಿವಿ ಅಂದ್ರೆ ಮಗು ಕಲ್ಪನೆ ಮಾಡಿಕೊಳ್ಳುವಂಥ ಹಕ್ಕನ್ನ ಕಿತ್ಕೊಂಡಂಗಾಗುತ್ತೆ. ಅದಕ್ಕೆ ಅವನು ಕಲ್ಪಿಸ್ಕೊಳ್ಳೋದಕ್ಕೆ ಬಿಡಿ ಅಂತ ಹೇಳ್ತಾ ಇದ್ರು. ಹಾಗೆ ಹೇಳಿ ಬಹುಶಃ ಇನ್ನಷ್ಟು ಸಾಕಷ್ಟು ಮಾತುಗಳು ಇದಾವೆ ಹೇಳೋದಕ್ಕೆ, ಭಾಳ ಚಂದ ಇದೆ. ಅದಕ್ಕೆ ನನಗೆ ಇನ್ನೂ ವಿಸ್ಮಯದ ಕವಿತೆಗಳು. ಆನೆ ಭಾಳ ಚಿಕ್ಕದಾಗಿಬಿಟ್ರೆ, ದೊಡ್ಡ ಆನೆ ಹೋಗಿ ಚಿಕ್ಕದಾಗಿ ಬಿಟ್ರೆ ಏನೇನಾಗ್ತಿತ್ತು ಅಂತ ಅನ್ನುವಂಥದ್ದು. ಆಮೇಲೆ ಇರುವೆ ಅನ್ನೋದು ಅದು ದೊಡ್ಡದ ಆನೆ ಥರ ಆಗಿಬಿಟ್ರೆ ಏನೇನು ಅದ್ರದ್ದು ಎಷ್ಟೆಷ್ಟು ಸೈಜ್ ಕಾಣಿಸ್ತಿತ್ತು, ಕಣ್ಣು ಎಷ್ಟು ಕಾಣಿಸ್ತಿತ್ತು, ಕಾಲು ಎಷ್ಟು ಕಾಣಿಸ್ತಿತ್ತು. ಇದು ಆ ಕ ಆ ಮಗುವಿಗೆ ಅವನಿಗೆ ಕೊಟ್ಬಿಟ್ಟು, ಈಗ ನೀನು ಇರುವೆ ಇದೆಯಲ್ಲ ಅದು ಆನೆ ಐತಂತ ಇಟ್ಕೋ, ಅದು ಆನೆಗೆ ಅವಾಗೆಲ್ಲ ಸೊಂಡಿಲು ಎಷ್ಟಿರ್ತಿತ್ತು, ಅವ್ನು ಮಾವುತ ಇದ್ದಲ್ಲ ಅವ್ನ ಸೈಜ್ ಎಷ್ಟಿರ್ತಿತ್ತು, ಅವನ ಅಂಕುಶ ಎಷ್ಟಿರ್ತಿತ್ತು, ಇದನ್ನೆಲ್ಲ ಆ ಮಗುವಿಗೆ ಕಲ್ಪನೆ ಮಾಡೋಕೆ ಹಚ್ಚಿದ್ರೆ ಅವನೇ ಒಂದು ಸುಂದರ ಕವಿತೆಯನ್ನು ಬರೀತಾನೆ. ಹೀಗೆ ಭಾಳಷ್ಟು ಚಿಂತನೆಗಳು ಇದರಲ್ಲಿ ಇದ್ದಾವೆ, ಹಂಚಿಕೊಳ್ಳೋದಕ್ಕೆ ಸಮಯ ಇಲ್ಲ, ಗೋಷ್ಠಿಯಲ್ಲಿ ಇನ್ನೂ ಮಾತಾಡಬೇಕಿದೆ. ಆದರೆ ಇಷ್ಟು ಮಾತ್ರ ನಿಜ, ನಮ್ಮ ತಾಳಿಕೋಟೆಯ ನೆಲದೊಳಗೆ ಆ ನೆಲದಿಂದ ಬಂದ ಆ ನೆಲದೊಳಗೆ ಒಂದು ಸಾಂಸ್ಕೃತಿಕ ಲೋಕವನ್ನು ಶ್ರೀಮಂತಗೊಳಿಸಿದಂತಹ ಚಂದ್ರಗೌಡ ಕುಲಕರ್ಣಿ ಸರ್ ಅವರು, ಶೇಷಾಚಲ್ ಹವಾಲ್ದಾರ್ ಸರ್ ಅವರು, ಅಂಗಡಿ ಸರ್ ಅವರು, ಆ ಗಿವಾರಿ ಸರ್ ಅವರು, ಅವರೆಲ್ಲ ಆ ನೆಲದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡಿದಂಥವ್ರು. ಅವರ ಬಳಗದಲ್ಲಿ ನಾನು ಬಂದು ಸೇರಿಕೊಂಡೆ, ಅವರ ಪ್ರೀತಿಯನ್ನು ಉಂಡೆ, ಅವ್ರ ಬಗ್ಗೆ ಮಾತನಾಡೋ ಅವಕಾಶ ಅದು ಈ ಎಲ್ಲ ದಿಗ್ಗಜರ ಮಧ್ಯದೊಳಗೆ ಕೂತ್ಕೊಂಡು ಈ ಎಲ್ಲರೂ ಇವರೆಲ್ಲ ನೋಡ್ತಾ ಇದ್ದಾರೆ ನಮ್ಮ ಗೋಷ್ಠಿಯನ್ನು, ಅವ್ರ ಮಧ್ಯದಲ್ಲಿ ಕುತ್ಕೊಂಡು ಮಾತಾಡುವಂಥ ಅವಕಾಶ ನಿಮ್ಮೆಲ್ಲರಿಗೆ ನನ್ನ ಬಾಗಿದ ತಲೆ ಮುಗಿದ ಕೈಗಳ ನಮನಗಳನ್ನು ಅರ್ಪಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.